ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಭೂದೇವ ವಂದ್ಯಪಾದಾಬ್ಜಂ ಭೂತಿಮಂತಮಭೀಷ್ಟದಂ ಭೂತಲೇ ಸಾಧು ವಿಖ್ಯಾತಂ ಭುವನೇಂದ್ರ ಗುರುಂ ಭಜೆ. ವೈಶಾಖ ಬಹುಳ ಸಪ್ತಮಿಯ ದಿವಸ ಶ್ರೀ ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ತತ್ಪ್ರಯುಕ್ತ ಯಥಾಶಕ್ತಿ ಯಥಾಮತಿಯಾಗಿ ಗುರುಗಳ ಸ್ಮರಣೆಯನ್ನು ಮಾಡುವುದು ಅಂತಾದರೆ, ಶ್ರೀ ಭುವನೇಂದ್ರ ತೀರ್ಥರು ಪೂರ್ವಾಶ್ರಮದಲ್ಲಿ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು ಅಂತ ಪ್ರಖ್ಯಾತರಾಗಿರತಕ್ಕಂಥವರು. ರಾಯರ ಪೂರ್ವಾಶ್ರಮದ ಮರಿಮಕ್ಕಳಾಗಿರತಕ್ಕಂತಹ ಶ್ರೀ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ತಮ್ಮಂದಿರ ಮೂರನೆಯ ಮಕ್ಕಳಿವರು. ವಸುಧೇಂದ್ರ ತೀರ್ಥರು ಮತ್ತು ವರದೇಂದ್ರ ತೀರ್ಥರ ನಂತರದಲ್ಲಿ ವರದೇಂದ್ರ ತೀರ್ಥರಿಂದ ಆಶ್ರಮವನ್ನು ಪಡೆದು ಶ್ರೀ ಭುವನೇಂದ್ರ ತೀರ್ಥರು ಅಂತ ಪ್ರಖ್ಯಾತರಾಗಿರತಕ್ಕಂಥವರು. ಆದರೆ ಪರಂಪರೆಯಲ್ಲಿ ವಸುಧೇಂದ್ರರು, ವರದೇಂದ್ರರು, ನಂತರದಲ್ಲಿ ಶ್ರೀ dheerendra ತೀರ್ಥರ ನಂತರದಲ್ಲಿ ಭುವನೇಂದ್ರ ತೀರ್ಥರ ಹೆಸರನ್ನು ನಾವು ಕೇಳುವಂಥವರಾಗ್ತೇವೆ. ಅದಕ್ಕೆ ಕಾರಣ ಇಷ್ಟೇ, ವಾದೀಂದ್ರ ಸ್ವಾಮಿಗಳ ನಂತರದಲ್ಲಿ ವರದೇಂದ್ರ ತೀರ್ಥರು, ಅಂದರೆ ಅವರ ಪೂರ್ವಾಶ್ರಮದ ತಮ್ಮಂದಿರ ಮಕ್ಕಳಾಗಿರತಕ್ಕಂಥವರು ವರದೇಂದ್ರ ತೀರ್ಥರು, ಅವರು ಪೀಠದಲ್ಲಿ ವಿರಾಜಮಾನರಾದರು. ವಾದೀಂದ್ರ ತೀರ್ಥರ ಪೂರ್ವಾಶ್ರಮದ ಮಕ್ಕಳು ಜಯರಾಮಾಚಾರ್ಯರು ಅಂತ ಹೇಳಿ ಉತ್ತಮ ವಿದ್ವಾಂಸರಾಗಿರತಕ್ಕಂಥವರು, ಬಹಳ ಶ್ರೇಷ್ಠ ವಾಗ್ಮಿಗಳು, ಒಳ್ಳೆ ಸದಾಚಾರ ಸಂಪನ್ನರು, ತಪಸ್ವಿಗಳಾಗಿರತಕ್ಕಂಥವರು. ಆದ್ದರಿಂದ ಶ್ರೀ ವಾದೀಂದ್ರ ತೀರ್ಥರಿಗೆ ಮೊದಲೇ ಅವರಿಗೆ ಗೊತ್ತಿರ್ತದೆ ಇವರ ಮುಂದೆ ತಮ್ಮ ಪೀಠದಲ್ಲಿ ಅಲಂಕೃತರಾಗ್ತಾರೆ ಅಂತ ಹೇಳಿ. ಆದ್ದರಿಂದ ಅಂಥದ್ದೊಂದು ಸೂಚನೆಯನ್ನ ತಾವು ವಸುಧೇಂದ್ರ ತೀರ್ಥರಿಗೆ ನೀಡಿರುತ್ತಾರೆ. ಅಂದರೆ ನಿಮ್ಮ ನಂತರದಲ್ಲಿ ಇವರಿಗೆ ಒಂದು ಆಶ್ರಮ ಅನ್ನುವಂಥದ್ದು ಬರಬೇಕು ಅಂತ ಹೇಳಿ, ಅಂದರೆ ಈ ಪೀಠದಲ್ಲಿ ಮುಂದೆ ಇವರು ಬರಬೇಕು ಅಂತ ಸೂಚನೆಯನ್ನು ಕೊಟ್ಟಿರ್ತಾರೆ. ಆದರೆ ವಸುಧೇಂದ್ರ ತೀರ್ಥರ ಕೊನೆಯ ಕಾಲದಲ್ಲಿ ಜಯರಾಮಾಚಾರ್ಯರು ಅಲ್ಲಿ ಸಮೀಪದಲ್ಲಿ ಇಲ್ಲದೇ ಇರುವಂತಹ ಕಾರಣದಿಂದ ವಸುಧೇಂದ್ರ ತೀರ್ಥರು ಅವರ ಪೂರ್ವಾಶ್ರಮದ ತಮ್ಮಂದಿರು ಬಲರಾಮಾಚಾರ್ಯರು ಅಂತ ಹೇಳಿ ಅವರಿಗೆ ಆಶ್ರಮವನ್ನು ಕೊಟ್ಟು ವರದೇಂದ್ರ ತೀರ್ಥರು ಅಂತ ನಾಮಕರಣವನ್ನು ಮಾಡುತ್ತಾರೆ. ವರದೇಂದ್ರ ತೀರ್ಥರು ಕೂಡ ಅವರು ಸುಮಾರು 25 ವರ್ಷಗಳ ಕಾಲ ಅವರು ವೇದಾಂತ ಸಾಮ್ರಾಜ್ಯವನ್ನು ಆಳಿ ನಂತರದಲ್ಲಿ ಜಯರಾಮಾಚಾರ್ಯರಿಗೇನೆ ಆಶ್ರಮವನ್ನು ಕೊಡಬೇಕು ಅಂತ ತೀರ್ಮಾನವನ್ನು ಮಾಡಿರ್ತಾರೆ. ಆದರೆ ಆ ಒಂದು ಸಮಯದಲ್ಲಿಯೂ ಕೂಡ ಅವರು ಅಲ್ಲಿ ಸಮೀಪದಲ್ಲಿ ಇರುವುದಿಲ್ಲ, ಅವರು ಬೇರೆಯ ಒಂದು ಪ್ರದೇಶದಿಂದ ಬರುವಂತಹದ್ದು ತಡ ಇರುತ್ತದೆ. ಆದ್ದರಿಂದ ಅಂಥ ಒಂದು ಸಂದರ್ಭದಲ್ಲಿ ವರದೇಂದ್ರ ತೀರ್ಥರು ತಮ್ಮ ಪೂರ್ವಾಶ್ರಮದ ತಮ್ಮಂದಿರು ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು ಅಂತ ಹೇಳಿ ಅವರಿಗೆ ಆಶ್ರಮವನ್ನು ಕೊಟ್ಟು ಶ್ರೀ ಭುವನೇಂದ್ರ ತೀರ್ಥರು ಅಂತ ನಾಮಕರಣವನ್ನು ಮಾಡತಕ್ಕಂಥವರಾದರು. ಭುವನೇಂದ್ರ ತೀರ್ಥರು ಅವರಿಗೆ ಆಶ್ರಮವನ್ನು ಕೊಟ್ಟಾಗಲೇ ವರದೇಂದ್ರ ಸ್ವಾಮಿಗಳವರು ಸೂಚನೆಯನ್ನು ಮಾಡಿರ್ತಾರೆ, ಈ ಒಂದು ವೇದಾಂತ ಸಾಮ್ರಾಜ್ಯ ಅದು ಜಯರಾಮಾಚಾರ್ಯರಿಗೆ ಸೇರಬೇಕಾಗಿರತಕ್ಕಂಥದ್ದು. ಆದ್ದರಿಂದ ನೀವು ಈ ಒಂದು ಸಂಸ್ಥಾನವನ್ನು ಅವರಿಗೆ ಒಪ್ಪಿಸಬೇಕು ಅಂತ ತಿಳಿಸ್ತಾರೆ. ಅಷ್ಟೇ ಅಲ್ಲದೆ ನೀವು ಮುಂದೆ ಅವರಿಂದ ವಿಶೇಷವಾಗಿ ಅಧ್ಯಯನವನ್ನು ಮಾಡಬೇಕು ಅಂತ ಒಂದು ಸೂಚನೆಯನ್ನು ಕೊಟ್ಟಿರ್ತಾರೆ. ಯಾಕಂದರೆ ಜಯರಾಮಾಚಾರ್ಯರು ವರದೇಂದ್ರ ಸ್ವಾಮಿಗಳ ಜೊತೆಯಲ್ಲಿ ತುಂಬ ಹತ್ತಿರದ ಒಡನಾಟ ಇದ್ದಿರತಕ್ಕಂಥವರು. ವರದೇಂದ್ರರು ಪೂನಾದಲ್ಲಿ ವಾಕ್ಯಾರ್ಥವನ್ನು ಮಾಡುವಾಗಲೂ ಜಯರಾಮಾಚಾರ್ಯರು ಅಲ್ಲಿ ಜೊತೆಯಲ್ಲಿ ಅವರು ಭಾಗವಹಿಸಿರ್ತಾರೆ. ಆ ರೀತಿಯಲ್ಲಿ ಅಂಥ ಒಂದು ಹತ್ತಿರದ ಒಡನಾಟ, ಜೊತೆಯಲ್ಲಿ ತಮ್ಮ ಗುರುಗಳಾಗಿರತಕ್ಕಂಥ ವಸುಧೇಂದ್ರ ತೀರ್ಥರ ಆದೇಶ, ವಾದೀಂದ್ರ ತೀರ್ಥರ ಒಂದು ಅಪೇಕ್ಷೆ, ಆದ್ದರಿಂದ ಜಯರಾಮಾಚಾರ್ಯರಿಗೇನೆ ಸಂಸ್ಥಾನವನ್ನು ಒಪ್ಪಿಸಬೇಕು ಅಂತ ಇವರು ತಿಳಿಸ್ತಾರೆ. ಅದು ತಕ್ಕಂತೆ ಭುವನೇಂದ್ರ ತೀರ್ಥರು ಅವರು ಆಶ್ರಮದ ನಂತರದಲ್ಲಿ ಜಯರಾಮಾಚಾರ್ಯರನ್ನು ಕರೆಸಿ ಅವರಿಗೆ ಈ ಪೀಠವನ್ನು ಒಪ್ಪಿಸಬೇಕು ಅಂತ ಹೊರಟಾಗ ಅಷ್ಟರಲ್ಲಿಯೇನೆ ಜಯರಾಮಾಚಾರ್ಯರು ತಾವು ಕುಂಭಕೋಣದಲ್ಲಿ ವಿಜಯೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ತಾವು ಆಶ್ರಮವನ್ನು ಸ್ವೀಕಾರ ಮಾಡಿ ಶ್ರೀ dheerendra teertharu ಅನ್ನುವಂತಹ ನಾಮದಿಂದ ಪ್ರಖ್ಯಾತರಾಗಿರ್ತಾರೆ. ಅನಂತರದಲ್ಲಿ ಭುವನೇಂದ್ರ ತೀರ್ಥರು ತಾವು dheerendra ತೀರ್ಥರ ಬಳಿಯಲ್ಲಿ ಬಂದು ಸಂಸ್ಥಾನವನ್ನೆಲ್ಲ ಅವರ ಮುಂದೆ ಇಟ್ಟು ಅವರಿಗೆ ಒಪ್ಪಿಸುವಂಥವರಾಗ್ತಾರೆ. ಗುರುಗಳ ಆದೇಶ ಅಂದರೆ ಭುವನೇಂದ್ರ ತೀರ್ಥರ ಒಂದು ವೈರಾಗ್ಯ ಮತ್ತು ಗುರುವಾಕ್ಯ ಪರಿಪಾಲನದಲ್ಲಿ ಅವರಿಗಿರುವಂತಹ ನಿಷ್ಠೆಯನ್ನು ನಾವಿದರಲ್ಲಿ ಕಾಣಬಹುದು. dheerendra ತೀರ್ಥರಿಗೆ ಅವರು ಇದನ್ನು ಒಪ್ಪಿಸಿ ನೀವೇ ಇದನ್ನು ಪಾಲನೆ ಮಾಡಿಕೊಂಡು ಹೋಗಬೇಕು ಅಂತ ಕೇಳುವಂಥವರಾಗ್ತಾರೆ. ಮತ್ತು ಅವರು ಕೂಡ ಭುವನೇಂದ್ರ ತೀರ್ಥರು ಕೂಡ dheerendra ಸ್ವಾಮಿಗಳವರಲ್ಲಿ ವಿಶೇಷವಾಗಿ ಶಾಸ್ತ್ರಾಧ್ಯಯನವನ್ನು ಮುಂದುವರಿಸ್ತಕ್ಕಂಥವರಾಗಿದ್ದಾರೆ. dheerendra ತೀರ್ಥರು ತಾವು ಕೆಲವು ವರ್ಷಗಳ ಕಾಲ ಪೀಠದಲ್ಲಿ ವಿರಾಜಮಾನರಾಗಿದ್ದು ಅನೇಕ ಗ್ರಂಥ ರಚನೆ, ವಾದಿ ನಿಗ್ರಹ ಮುಂತಾಗಿರತಕ್ಕಂಥ ಕಾರ್ಯಗಳನ್ನೆಲ್ಲ ಮಾಡಿ ಭಕ್ತಾಭೀಷ್ಟ ಪ್ರದರಾಗಿ ತಾವು ಮೆರೀತಾ ಇವತ್ತಿಯೂ ಕೂಡ ಹೊಸ ರೀತಿಯಲ್ಲಿ ನಾವು ಅವರ ದಿವ್ಯವಾದಂತಹ ವೃಂದಾವನವನ್ನು ಕಾಣುತ್ತೇವೆ. dheerendra ತೀರ್ಥರ ನಂತರದಲ್ಲಿ ಮತ್ತೆ ಈ ಸಂಸ್ಥಾನ ಭುವನೇಂದ್ರ ತೀರ್ಥರಿಗೇನೆ ಅದು ಬರುವಂತಹದ್ದಾಗಿದೆ. ಮುಂದೆ ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರು ಅಂದರೆ ಸುಮಾರು ಅವರು 14 ವರ್ಷಗಳ ಕಾಲ ಈ ವೇದಾಂತ ಸಾಮ್ರಾಜ್ಯದಲ್ಲಿ ಅವರು ಪಟ್ಟಾಭಿಷಿಕ್ತರಾಗಿದ್ದರು. 1785ನೇ ಇಸ್ವಿಯಿಂದ 1799ರವರೆಗೂ ಅವರು ಪೀಠದಲ್ಲಿ ವಿರಾಜಮಾನರಾಗಿದ್ದು ಮುಂದೆ ವೃಂದಾವನ ಪ್ರವೇಶವನ್ನು ಮಾಡಿದ್ದಾರೆ ಅಂತ ಎಲ್ಲ ಚರಿತ್ರೆಯನ್ನು ನಾವು ಗುರುಚರಿತೆ ಅನ್ನತಕ್ಕಂತಹ ಒಂದು ಗ್ರಂಥದಲ್ಲಿ ಈ ಎಲ್ಲ ಚರಿತ್ರೆಯನ್ನು ನಾವು ಕೇಳ್ತೇವೆ. ಈ ಪ್ರಕಾರಕವಾಗಿ ಭುವನೇಂದ್ರ ತೀರ್ಥರು ತಾವು ಸಹಿತ ಅದ್ಭುತವಾಗಿರತಕ್ಕಂತಹ ಪಾಂಡಿತ್ಯವನ್ನು ಗಳಿಸಿರತಕ್ಕಂಥವರು. ಮತ್ತು ಪೂನಾ ದೇಶಕ್ಕೆ ಹೋಗಿ ಅಲ್ಲಿರುವಂತಹ ಪೇಶ್ವೆಯವರಿಂದ ವಿಶೇಷವಾಗಿ ತಮ್ಮ ಗುರುಗಳಾದ ವರದೇಂದ್ರ ಸ್ವಾಮಿಗಳಂತೆಯೇ ಅವರು ಕೂಡ ಗೌರವಿಸಲ್ಪಟ್ಟಂಥವರಾಗಿದ್ದಾರೆ. ಅನೇಕ ಪ್ರದೇಶಗಳಲ್ಲಿ ತಾವು ಸಂಚಾರವನ್ನು ಮಾಡಿ ಏನು ಭಕ್ತಾದಿಗಳು ಶಿಷ್ಯರು ತಾವು ಕಾಣಿಕೆಯನ್ನು ಸಮರ್ಪಣೆ ಮಾಡಿರ್ತಾರೆ, ಅಂತಹ ಕಾಣಿಕೆಯಿಂದಲೇ ಒಂದು ದೊಡ್ಡ ಬಂಗಾರದ ಮಂಟಪವನ್ನು ಮಾಡಿಸಿ ಅದರಲ್ಲಿ ಶ್ರೀ ಮೂಲರಾಮದೇವರನ್ನು ಕೂಡಿಸಿ ಪೂಜೆಯನ್ನು ಮಾಡತಕ್ಕಂಥವರಾಗಿದ್ದಾರೆ. ಹೀಗೆ ಮಠದ ಒಂದು ಎಲ್ಲ ರೀತಿಯ ಸರ್ವತೋಮುಖವಾಗಿರತಕ್ಕಂತಹ ಅಭಿವೃದ್ಧಿಗೆ ಕಾರಣೀಭೂತರಾದಂಥವರಾಗಿದ್ದಾರೆ. ಇಂತಹ ಶ್ರೀ ಭುವನೇಂದ್ರ ತೀರ್ಥರ ಶಿಷ್ಯರೇನೇ ಶ್ರೀ ವ್ಯಾಸತತ್ವಜ್ಞ ತೀರ್ಥರು ಅಂತ ಹೇಳಿ ಬಹಳ ಪ್ರಸಿದ್ಧವಾಗಿರತಕ್ಕಂತಹ ಮಹಾನ್ ಯತಿವರೇಣ್ಯರು, ಐಜಿ ಸ್ವಾಮಿಗಳು ಅಂತಲೇ ಪ್ರಸಿದ್ಧರು. ಮಾದನೂರಿನ ಶ್ರೀ ವಿಷ್ಣು ತೀರ್ಥರಿಗೂ ಕೂಡ ಅವರು ಗುರುಗಳಾಗಿ ಮೆರೆದಿರತಕ್ಕಂಥವರು. ಅನೇಕ ಗ್ರಂಥಗಳನ್ನು, ಮಂದನಂದಿನಿ, ಮಾನಸ ಸ್ಮೃತಿ ಮುಂತಾಗಿರತಕ್ಕಂತಹ ಅನೇಕ ಕೃತಿಗಳನ್ನು, ಸ್ವತಂತ್ರ ಗ್ರಂಥಗಳು ಇದ್ದಾವೆ, ಟಿಪ್ಪಣಿ ಗ್ರಂಥಗಳು ಇದ್ದಾವೆ, ಹಾಗೆ ಅನೇಕ ಕೃತಿಗಳನ್ನು ರಚನೆ ಮಾಡಿರತಕ್ಕಂತಹ ಮಹಾನುಭಾವರು ಶ್ರೀ ವ್ಯಾಸತತ್ವಜ್ಞ ತೀರ್ಥರು. ವಾಸುದೇವ ವಿಠಲ ಅನ್ನುವಂತಹ ಅಂಕಿತದಿಂದ ಅನೇಕ ದೇವರ ನಾಮಗಳನ್ನು ಕೂಡ ಅವರು ರಚನೆ ಮಾಡತಕ್ಕಂಥವರಾಗಿದ್ದಾರೆ. ಅಂತಹ ವ್ಯಾಸತತ್ವಜ್ಞರು ಶ್ರೀ ಭುವನೇಂದ್ರ ತೀರ್ಥರ ಶಿಷ್ಯರೇನೆ. ಮತ್ತು ಅವರ ವೃಂದಾವನವನ್ನು ನೋಡಿದಾಗಿಯೂ ಭುವನೇಂದ್ರ ತೀರ್ಥರ ವೃಂದಾವನ ರಾಜವಳ್ಳಿಯಲ್ಲಿದೆ. ಅದರ ಸಮೀಪದಲ್ಲಿಯೇನೆ ವೇಣಿ ಸೋಂಪುರದಲ್ಲಿ ನಾವು ವ್ಯಾಸತತ್ವಜ್ಞರ ವೃಂದಾವನವನ್ನು ಕಾಣುವಂಥವರಾಗ್ತೇವೆ. ಎಲ್ಲ ಹೆಚ್ಚು ಕಮ್ಮಿ ಹತ್ತಿರದ ಒಂದು ಪ್ರದೇಶಗಳೇನೆ. ಹೀಗೆ ಅಂತಹ ವ್ಯಾಸತತ್ವಜ್ಞರಿಗೂ ಗುರುಗಳಾಗಿರತಕ್ಕಂಥವರು ಶ್ರೀ ಭುವನೇಂದ್ರ ತೀರ್ಥರು. ಮತ್ತು ವ್ಯಾಸತತ್ವಜ್ಞರು ಅಂದಿನ ಕಾಲದಲ್ಲಿ ಗದ್ವಾಲಿನ ಆಸ್ಥಾನದಲ್ಲಿ ದೊಡ್ಡ ವಿದ್ವಾಂಸರಾಗಿ ಮೆರೆದಿರತಕ್ಕಂಥವರು, ರಾಜಗುರುಗಳಾಗಿ ಮೆರೆದಿರತಕ್ಕಂಥವರು. ಆ ಗದ್ವಾಲಿನ ರಾಜನ ಒಂದು ಅಪೇಕ್ಷೆಯಂತೆ ಆ ಗದ್ವಾಲಿನ ರಾಜ ಸೀತಾರಾಮ ಭೂಪಾಲ ಅಂತ ಹೇಳಿ ಅಂದು ರಾಜ್ಯವನ್ನು ಪಾಲನೆ ಮಾಡತಕ್ಕಂಥವ, ಅವನ ಒಂದು ಅಪೇಕ್ಷೆಯಂತೆ ಭುವನೇಂದ್ರ ತೀರ್ಥರನ್ನು ಪ್ರಾರ್ಥನೆ ಮಾಡಿ ಅವರನ್ನು, ಅಂದರೆ ಸಂಸ್ಥಾನವನ್ನು ಅರಮನೆಗೆ ಕರೆದುಕೊಂಡು ಬಂದು ಅಲ್ಲಿ ವಿಶೇಷವಾಗಿ ಪೂಜಾದಿಗಳನ್ನು ವ್ಯಾಸತತ್ವಜ್ಞರು ಮಾಡಿಸುವಂಥವರಾಗ್ತಾರೆ. ಆ ಸಮಯದಲ್ಲೇ ಆ ಸೀತಾರಾಮ ಭೂಪಾಲ ಅನ್ನುವಂತಹ ಮಹಾರಾಜ ಅನೇಕ ಗ್ರಾಮಗಳನ್ನು ಶ್ರೀಮಠಕ್ಕೆ ತಾನು ಸಮರ್ಪಣೆ ಮಾಡತಕ್ಕಂಥವನಾಗ್ತಾನೆ. ಆ ವಿಶೇಷವನ್ನು ನಾವು ಗುರುಚರಿತೆಯಲ್ಲಿ ಕಾಣುತ್ತೇವೆ. ಮತ್ತು ಅವರು ಅನೇಕ ಕಡೆಯಲ್ಲಿ ಸಂಚಾರ ಮಾಡುವಾಗ ಬೇರೆ ಬೇರೆ ನಾಯಕರು, ರಾಜರಿರ್ಬೋದು, ಯಾರೇ ಇರಲಿ, ಅವರು ಅನೇಕ ತರಹದ ಗ್ರಾಮಗಳನ್ನು ಸಮರ್ಪಣೆ ಮಾಡಿದ್ದುಂಟು. ಅವರಲ್ಲಿ ಮೀರ್ ಮೊಹಮ್ಮದ್ ಶಹಾ ಜಂಗ ಅನ್ನುವಂಥವರು ಹಿರೇಮೊರಬ ಅನ್ನುವಂತಹ ಗ್ರಾಮವನ್ನು ಶ್ರೀಪಾದಂಗಳವರಿಗೆ ಸಮರ್ಪಣೆ ಮಾಡಿದ್ದಾರೆ. ಇನ್ನು ಖೈರಬಾಳ ನಾಯಕ ಸೋಮಪ್ಪ ನಾಯಕ ದೇಸಾಯಿ ಅನ್ನುವಂಥವರು ನಾಗಲದಿನ್ನಿ ಅನ್ನುವಂಥ ಗ್ರಾಮವನ್ನು ಸಮರ್ಪಣೆ ಮಾಡುತ್ತಾರೆ. ಸುರಪುರದ ರಾಜರಿಂದ ಅಗ್ನಿಹಾಳ, ಹಂದ್ರಾಳ ಮುಂತಾಗಿರತಕ್ಕಂಥ ಗ್ರಾಮಗಳು, ಸೋಮಶೇಖರ ನಾಯಕ ಅನ್ನುವಂಥವರು ಬೆನಕಾಪುರ ಅನ್ನುವಂಥ ಗ್ರಾಮ. ಹೀಗೆ ಭುವನೇಂದ್ರ ತೀರ್ಥರ ಕಾಲದಲ್ಲಿ ಅನೇಕ ಗ್ರಾಮಗಳೇನೆ ಶ್ರೀಮಠಕ್ಕೆ ದಾನ ರೂಪದಲ್ಲಿ ಬಂದಿರುವಂತಹದ್ದಾಗಿದೆ. ಹೀಗೆ ಲೌಕಿಕ ಮುಖದಲ್ಲಿಯೂ ಕೂಡ ಅವರು ಸಂಸ್ಥಾನದ ಉನ್ನತಿಗೆ ಕಾರಣೀಭೂತರಾಗುವಂಥವರಾಗಿದ್ದಾರೆ. ಶ್ರೀಮಠದ ಸ್ಥಾನಮಾನಗಳು ಎಲ್ಲಿಯೂ ಕಡಿಮೆಯಾಗದಂತೆ ಅದಕ್ಕೊಂದು ಔನ್ನತ್ಯ ಬರುವಂತಹ ರೀತಿಯಲ್ಲಿ ಒಂದು ದಿವ್ಯವಾದಂತಹ ಪ್ರಾಚೀನ ಪರಂಪರೆಯಂತೆ ಅವರು ಮುದ್ರಿಕೆ ಒಂದನ್ನು ಆರಂಭ ಮಾಡಿದರಂತೆ. ವಿಶೇಷವಾಗಿ ಒಂದು ಶ್ಲೋಕವನ್ನು ಒಳಗೊಂಡಂತಹ ಒಂದು ಮುದ್ರಿಕೆ ಅದು. ಶ್ರೀರಾಮೋ ಭಾತಿ ಸೌವ್ಯಾಸಃ ಶ್ರೀಮಧ್ವಾಸ್ಥಾನ ಸಂಸ್ಥಿತೈ sri raghavendra ಸದ್ವಂಶ್ಯೈ ಭುವನೇಂದ್ರೈ ಶ್ರೀಯಾರ್ಚಿತಃ ಅನ್ನುವಂತಹ ಒಂದು ಶ್ಲೋಕವನ್ನೊಳಗೊಂಡಂತಹ ಮುದ್ರಿಕೆಯನ್ನು ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರು ಮಾಡಿಸುವಂಥವರಾಗಿದ್ದಾರೆ. ಶ್ರೀ ಮಧ್ವಾಚಾರ್ಯ ಮಹಾಸಂಸ್ಥಾನ ವಿದ್ಯಾಮಠ ಕುಂಭಕೋಣ ಅನ್ನುವಂತಹ ಒಂದು ಮೊಹರನ್ನು ಅದರ ಮೇಲೆ ಹಾಕಿಸುವಂಥವರಾಗ್ತಾ ಇದ್ದಾರೆ. ಇನ್ನು ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ ಅಂತ ಪ್ರಸಿದ್ಧಿ ಇದೆ. ಆದರೆ ನಮ್ಮ ದುರ್ದೈವ ಯಾವುದೋ ಅದು ಉಪಲಬ್ಧಿ ಇಲ್ಲ. ಶ್ರೀಮದಾಚಾರ್ಯರು ರಚನೆ ಮಾಡಿರತಕ್ಕಂಥ ಋಗ್ಭಾಷ್ಯವನ್ನು ಭುವನೇಂದ್ರ ತೀರ್ಥರು ಪೂರ್ಣ ಮಾಡಿದರು ಅಂತವರ ಚರಿತ್ರೆಯಲ್ಲಿ ನಾವು ಕೇಳುತ್ತೇವೆ. ಹೀಗೆ ಅನೇಕ ಮಹಿಮೆಗಳನ್ನು ಅವರು ತೋರಿಸಿ ಮುಂದೆ ತುಂಗಭದ್ರಾ ನದಿ ತೀರ ಗದ್ವಾಲದ ಸಂಸ್ಥಾನಕ್ಕೆ ಸೇರಿರತಕ್ಕಂತಹ ರಾಜವಳ್ಳಿ ಅನ್ನುವಂತಹ ಗ್ರಾಮದಲ್ಲಿ ವೈಶಾಖ ಬಹುಳ ಸಪ್ತಮಿಯಂದು ವೃಂದಾವನಸ್ಥರಾಗ್ತಾ ಇದ್ದಾರೆ. ಇಂತಹ ಭುವನೇಂದ್ರ ತೀರ್ಥರನ್ನು ಕುರಿತು ಜಗನ್ನಾಥದಾಸರು, ಇನ್ನು ಪ್ರಾಣೇಶದಾಸರು, ಅನೇಕ ಜನ ಹರಿದಾಸವರಿಯರು ವಿಶೇಷವಾಗಿ ತಾವು ದೇವರ ನಾಮಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲೂ ಜಗನ್ನಾಥದಾಸರು ರಚನೆ ಮಾಡಿರುವಂತಹ ಎರಡು ಕೃತಿಗಳು ಇವತ್ತು ಪ್ರಸಿದ್ಧವಾಗಿವೆ. ಒಂದು ನಮಿಸುವೆನು ಭುವನೇಂದ್ರ ಗುರುರಾಯರ ಅನ್ನುವಂತಹ ಒಂದು ಹಾಡು, ಅದರಂತೆ ಮತ್ತೊಂದು ಭುವನೇಂದ್ರ ಮುನಿಪ ನಿನ್ನವನೋ ಎನ್ನ ಅವಗುಣಗಳೆಣಿಸದಲೆ ಅನುದಿನದಿ ಪಾಲಿಪುದು ಅಂತ ಭುವನೇಂದ್ರ ತೀರ್ಥರನ್ನು ವಿಶೇಷವಾಗಿ ಜಗನ್ನಾಥದಾಸವರ್ಯರು ಪ್ರಾರ್ಥನೆಯನ್ನು ಮಾಡಿರುವಂತಹದ್ದು. ಆ ಹಾಡಿನಲ್ಲೇ ಗುರುಗಳ ಮಹತ್ವವನ್ನು ತಿಳಿಸ್ತಾ ಶ್ರೀಮೂಲ ದಿಗ್ವಿಜಯ ರಾಮ ವ್ಯಾಸಾಂಧ್ರಿಯುಗ ತಾಮರಸ ಭಜಕ ಈ ಭೂಮಿಯೊಳಿಹ ಪಾಮರನ ಉದ್ಧರಿಸು ರವಿ ಸಾರ್ವಭೌಮನೀ ಸಂಚರಿಪೆ ಈ ಮಹೀತಳದಿ ಅಂತ ಬಹಳ ಅದ್ಭುತವಾಗಿ ಶ್ರೀ ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರು ಶ್ರೀ ಮೂಲರಾಮ ದಿಗ್ವಿಜಯ ರಾಮದೇವರ ವೇದವ್ಯಾಸ ದೇವರ ಪಾದಕಮಲಗಳನ್ನು ನಿರಂತರವಾಗಿ ಭಜನೆ ಮಾಡತಕ್ಕಂಥವರು, ಭೂಮಿಯಲ್ಲಿರುವಂತಹ ಎಲ್ಲ ಪಾಮರರನ್ನು ಉದ್ಧಾರ ಮಾಡತಕ್ಕಂಥವರು. ಅದಕ್ಕಾಗಿ ಅವರು ಭೂಮಂಡಲದಲ್ಲಿ ವಿಶೇಷವಾಗಿ ಅವರು ಸಂಚಾರವನ್ನು ಮಾಡಿರತಕ್ಕಂಥವರಾಗಿದ್ದಾರೆ. ಮಧ್ವಾಚಾರ್ಯರ ದಿವ್ಯವಾಗಿರತಕ್ಕಂತಹ ಮತ ಅನ್ನುವಂತಹ ಸಮುದ್ರಕ್ಕೆ ಚಂದ್ರನಂತೆ ಹೊಳಿತಾ ಇದ್ದಾರೆ, ಅನೇಕ ಸದ್ಗುಣಗಳ ನೆಲೆಯಾಗಿದ್ದಾರೆ. ಅಂತಹ ಭುವನೇಂದ್ರ ತೀರ್ಥರು ನಮ್ಮ ಎಲ್ಲ ಅಪರಾಧಗಳನ್ನು ಕ್ಷಮ ಮಾಡಿ ನಮ್ಮ ಅವಗುಣಗಳನ್ನು ಎಣಿಸದೆ ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡುತ್ತಾರೆ. ವರದೇಂದ್ರ ಯತಿವರಿಯ ಕರಕಮಲ ಸಂಜಾತ ನಿರುಪಮ ಜಗನ್ನಾಥ ವಿಠಲನ ದೂತ ನೆರೆನಂಬಿದೆನೋ ನಿನ್ನ ಪಾಲಿಸುವುದು ಎನ್ನ ಮರೆಯಲಾರದು ಜಿತಸ್ಮರ ಭೂವರ ಪ್ರವರ ಅಂತ ಹೀಗೆ ವಿಶೇಷವಾಗಿ ಜಗನ್ನಾಥದಾಸವರಿಯರು ಶ್ರೀ ಭುವನೇಂದ್ರ ತೀರ್ಥರನ್ನು ಸ್ತೋತ್ರ ಮಾಡಿದ್ದಾರೆ. ಅದರಂತೆ ಪ್ರಾಣೇಶದಾಸರದ್ದು ಒಂದು ದೇವರ ನಾಮ ಬಹಳ ಪ್ರಸಿದ್ಧ. 5 ನುಡಿಗಳಲ್ಲಿ ಭುವನೇಂದ್ರ ತೀರ್ಥರ ಮಹಾತ್ಮ್ಯವನ್ನು ಕೊಂಡಾಡಿದ್ದಾರೆ ಪ್ರಾಣೇಶದಾಸರು. ಗುರುಗಳ ನೋಡಿರೈ ಉತ್ತಮ ವರಗಳ ಬೇಡಿರೈ ದುರಿತ ತಿಮಿರ ದಿನಕರ ಶರಣರ ಸುರತರು ವರದೇಂದ್ರರ ಕರ ಪಂಕಜರುಹ ಅಂದರೆ ವರದೇಂದ್ರ ತೀರ್ಥರ ಕರಕಮಲ ಸಂಜಾತರಾಗಿರತಕ್ಕಂತಹ ಭುವನೇಂದ್ರ ತೀರ್ಥರೆನ್ನುವಂತಹ ಗುರುಗಳನ್ನು ದರ್ಶನ ಮಾಡಿ. ದುರುಳರು ಅನ್ನುವಂತಹ ಕತ್ತಲೆಗೆ ಅವರು ಸೂರ್ಯನಂತೆ ಇದ್ದಾರೆ, ಎಲ್ಲ ದುರುಳರನ್ನು ಓಡಿಸುವಂಥವರಾಗಿದ್ದಾರೆ. ಯಾರು ತಮಗೆ ಶರಣಾರ್ಥಿಗಳಾಗಿ ಬರ್ತಾರೆ ಅವರಿಗೆ ವಿಶೇಷವಾಗಿ ಅವರನ್ನು ರಕ್ಷಣೆ ಮಾಡತಕ್ಕಂಥವರಾಗಿದ್ದಾರೆ ಅಂತ ಶರಣರ ಸುರತರು, ಕಲ್ಪವೃಕ್ಷದಂತೆ ಅನುಗ್ರಹ ಮಾಡುವಂಥವರು ಅಂತ ಪ್ರಾಣೇಶದಾಸರು ಸ್ತೋತ್ರವನ್ನು ಮಾಡುತ್ತಾರೆ. ಆ ಹಾಡಿನಲ್ಲಿಯೇ ಮಂಗಳ ವಿಗ್ರಹ ಮಧ್ವ ಮತಾಂಬುದಿ ಸೋಮ ಸದ್ಗುಣಧಾಮ ಪಿಂಗಳ ನಿಭ ಸನ್ಯಾಸ ಕುಲೋತ್ತಮ ನೀತ ಲೋಕವಿಖ್ಯಾತ ಸಂಗರಹಿತ ಕೌಪೀನ ಕಮಂಡಲುಧರ ದೋಷವಿದೂರ ಮಂಗಳೆ ಪತಿಪದ ಭಜಕ ಅಘೋರ ಕವೀಂದ್ರ ಶ್ರೀ ಭುವನೇಂದ್ರ. ಇಡೀ ಹಾಡಿನಲ್ಲಿ ಈ ಭುವನೇಂದ್ರ ಅನ್ನುವಂತಹ ಶಬ್ದ ಇಲ್ಲಿ ಮಾತ್ರ ಬರುವಂತಹದ್ದು. ಆದ್ದರಿಂದ ಭುವನೇಂದ್ರ ತೀರ್ಥರ ಕುರಿತಾದ ಕೃತಿ ಮತ್ತು ವರದೇಂದ್ರ ತೀರ್ಥರ ಚರಕಮಲ ಸಂಜಾತರು ಅಂತ ಉಲ್ಲೇಖವನ್ನು ಮಾಡಿದ್ದಾರೆ. ಆದ್ದರಿಂದ ಇದು ಭುವನೇಂದ್ರ ತೀರ್ಥರ ಕುರಿತಾದಂತಹ ಕೃತಿ ಅಂತ ಗೊತ್ತಾಗ್ತದೆ. ಮಂಗಳ ವಿಗ್ರಹ ಮಧ್ವ ಮತಾಂಬುಧಿ ಸೋಮ, ಮಧ್ವಮತ ಅನ್ನುವಂತಹ ಅಂಬುಧಿಗೆ ಸಮುದ್ರಕ್ಕೆ ಚಂದ್ರನಂತೆ, ಹೇಗೆ ಚಂದ್ರ ಬಂದಾಗ ಹುಣ್ಣಿಮೆ ಎಂದು ಸಮುದ್ರ ಉಕ್ಕಿ ಹರಿತದೆ, ಅದರಂತೆ ಮಧ್ವ ಮತಾಂಬುಧಿ ಸೋಮ ಸದ್ಗುಣಧಾಮ, ಅನೇಕ ಸದ್ಗುಣಗಳ ನೆಲೆಯಾಗಿದ್ದಾರೆ. ಪಿಂಗಳ ನಿಭ, ಪಿಂಗಳ ಅಂತಂದರೆ ಸೂರ್ಯ, ಸೂರ್ಯನಂತೆ ವರ್ಚಸ್ಸುಳ್ಳಂಥವರು, ಕಾಂತಿ ಇರತಕ್ಕಂಥವರು, ಸನ್ಯಾಸ ಕುಲೋತ್ತಮರಿವರು, ಲೋಕವಿಖ್ಯಾತರು. ಇನ್ನು ಸಂಗರಹಿತ, ಯಾವುದೇ ತರಹದ ವಿಷಯಗಳ ಸಂಘವನ್ನು ಮಾಡುವಂಥವರಲ್ಲ ಇವರು, ವೈರಾಗ್ಯದಿಂದ ಇರತಕ್ಕಂಥವರು, ಕೌಪೀನ ಕಮಂಡಲುಗಳನ್ನು ಧಾರಣೆ ಮಾಡಿರತಕ್ಕಂಥವರು, ದೋಷರಹಿತರು, ಮಂಗಳ ಪತಿ ಪದ ಭಜಕ, ನಿರಂತರವಾಗಿ ಭಗವಂತನ ಸೀತಾರಾಮಚಂದ್ರನ ಪಾದಕಮಲಗಳನ್ನು ಸದಾ ಭಜನೆ ಮಾಡತಕ್ಕಂಥವರು, ಶ್ರೇಷ್ಠ ಜ್ಞಾನಿಗಳು, ಸದಾ ಶಾಂತ ಸ್ವಭಾವದವರು ಅಂತ ಗುರುಗಳನ್ನು ಕೊಂಡಾಡುತ್ತಾ ಇನ್ನೂ ಅದ್ಭುತವಾದ ಒಂದು ಮಾತನ್ನು ಹೇಳುತ್ತಾರೆ ಪ್ರಾಣೇಶದಾಸರು. ಜನ್ಮಾರಭ್ಯವು ಲೌಕಿಕ ಸ್ವಪ್ನದೊಳರಿಯ ಭೂಸುರವರಿಯ. ಭುವನೇಂದ್ರ ತೀರ್ಥರಿಗೆ ಈ ಲೌಕಿಕವಾಗಿರತಕ್ಕಂಥ ಪ್ರಾಪಂಚಿಕ ವಿಷಯಗಳು, ಈ ವ್ಯವಹಾರಗಳು ಅದರ ಸ್ವಪ್ನದಲ್ಲಿಯೂ ಗೊತ್ತಿಲ್ಲ ಅಂತವರಿಗೆ. ಬಾಹ್ಯದಲ್ಲಿ ಏನು ಪ್ರತ್ಯೇಕ ಹೇಳಬೇಕಾಗಿಲ್ಲ, ಸ್ವಪ್ನದಲ್ಲೂ ಲೌಕಿಕ ವಿಷಯಗಳನ್ನು ಯೋಚನೆ ಮಾಡುವವರೇ ಅಲ್ಲ. ಅಂಥ ದಿವ್ಯವಾದ ವೈರಾಗ್ಯದಿಂದ ಮೆರಿತಕ್ಕಂಥವರು ಮಹನೀಯರು. ಜನ್ಮಾರಭ್ಯವು ಲೌಕಿಕ ಸ್ವಪ್ನದೊಳರಿಯ ಭೂಸುರವರಿಯ, ಶ್ರೇಷ್ಠ ಜ್ಞಾನಿಗಳಾಗಿದ್ದಾರೆ. ಸುಮ್ಮನೆ ಈ ಪರಿ ಪದವಿಯು ಜಗದೊಳು ಬಹುದು ಆರಿಗೆ ಅಹುದು. ಇಲ್ಲದೇ ಇದ್ರೆ ಇಂಥ ದೊಡ್ಡ ಸ್ಥಾನ ಎಂತ ಯಾರಿಗೆ ಸಿಗ್ಲಿಕ್ಕೆ ಸಾಧ್ಯ? ಸಾಮಾನ್ಯರಿಗೆ ಸಿಗುವಂಥದ್ದಲ್ಲ ಅದು. ಏನು ಅಂಥ ವೇದಾಂತ ಸಾಮ್ರಾಜ್ಯದಲ್ಲಿ ಮೆರೀತಾ ಇದ್ದಾರೆ ಭುವನೇಂದ್ರ ತೀರ್ಥರು. ಆದ್ದರಿಂದ ಏನು ಆ ಪೀಠ ಇದೆ ಅದು ಸಾಮಾನ್ಯ ಅಲ್ಲ. ಬೊಮ್ಮನ ಸಂತತಿ ಇದು ಪುಸಿಯಲ್ಲವು ಸತ್ಯ ಭಜಿಸಿರಿ ನಿತ್ಯ.
ಎಂಥ ದೊಡ್ಡ ಮಾತು ಹೇಳ್ತಾರೆ ನೋಡಿ. ಬೊಮ್ಮನ ಸಂತತಿ ಇದು. ಬೊಮ್ಮನ ಬ್ರಹ್ಮದೇವರೇ ಅಂದರೆ ಏನು, ಪರಮಾತ್ಮನಿಂದ ಬ್ರಹ್ಮದೇವರು, ಸನಕಸನಂದನಾದಿ ಋಷಿಗಳು, ಹಾಗೆ ಆ ಒಂದು ಪರಂಪರೆ ದಿವ್ಯವಾಗಿ ಬೆಳೆದು ಬಂದಿದೆ. ಅಂಥ ಬೊಮ್ಮನ ಸಂತತಿ ಇದು. ಇದು ಸತ್ಯ, ಪುಸಿಯಲ್ಲ. ಭಜಿಸಿರಿ ನಿತ್ಯ. ಆದ್ದರಿಂದ ಅಂಥ ಪರಂಪರೆಯಲ್ಲಿ ದಿವ್ಯವಾಗಿ ಬೆಳೆಯುತ್ತಾ ಇದ್ದಾರೆ ಭುವನೇಂದ್ರ ತೀರ್ಥರು. ಅವರನ್ನು ನಿತ್ಯ ಭಜನೆ ಮಾಡಿ. ಎಮ್ಮ ಬಳಿಯೊಳಿಹ ದುಷ್ಟ ಮತೇಂಧನ ದಾವ, ದುಷ್ಟಮತಗಳು ಅನ್ನುವಂತಹ ಚಟ್ಟಿಗೆಯೇ ಅಗ್ನಿಯಂತೆ ಇದ್ದಾರೆ ಇವರು. ಸೌಖ್ಯವ ನೀವ, ಸದಾ ಸುಖವನ್ನು ಕರುಣಿಸ್ತಾರೆ ಅಂತ ಹೇಳ್ತಾ, ಧಾರುಣಿಯೊಳು ವಿಸ್ತರಿಸಿದ ಸ್ವಮತವ ಧೀರ ಗುಣಗಂಭೀರ. ಭೂಮಂಡಲದಲ್ಲಿ ಮಧ್ವಮತವನ್ನು ಎಲ್ಲ ಕಡೆ ವಿಸ್ತಾರ ಮಾಡಿರತಕ್ಕಂಥವರು, ಮತ್ತೆ ಅನೇಕ ಗುಣಗಳಿಂದ ಸಮುದ್ರದಂತೆ ಗಂಭೀರ ಸ್ವಭಾವದವರಾಗಿದ್ದಾರೆ. ಆರಿಂದೊಷ ಚರಿತೆಯ ಪೂರ್ತಿಸಿ ಪೇಳುವುದಕ್ಕೆ ಬಹು ಸುಖ ಮನಕೆ. ಇವರ ಚರಿತ್ರೆಯನ್ನು ಪೂರ್ಣವಾಗಿ ಹೇಳಲಿಕ್ಕೆ ಯಾರಿಗೆ ಸಾಧ್ಯ? ಯಾರಿಗೂ ಸಾಧ್ಯ ಆಗುವುದಿಲ್ಲ. ಮತ್ತೆ ಇವರ ಚರಿತ್ರೆ ಸ್ಮರಣೆ ಮಾಡಿದರೆ ಸಾಕು, ನಮ್ಮ ಮನಸ್ಸಿಗೆ ಅದು ತುಂಬ ಸಂತೋಷವನ್ನು ಕೊಡುವಂತಹದ್ದಾಗಿದೆ. ಶ್ರೀ ರಾಘವೇಂದ್ರರ ಅನುಗ್ರಹ ಪಾರಾವಾರದೊಳಗೆ ವಿಹಾರ. ರಾಯರ ಅನುಗ್ರಹ ಅನ್ನುವಂತಹ ಸಮುದ್ರದಲ್ಲಿ ನಿರಂತರ ವಿಹಾರ ಮಾಡುವವರು ಭುವನೇಂದ್ರ ತೀರ್ಥರು. ಅಂದರೆ ರಾಯರ ಕೃಪಾಕಟಾಕ್ಷ ಇವರ ಮೇಲೆ ಸದಾ ಇರುವಂತಹದ್ದು ಅಂತರ್ಥ. ಅಂತಹ ಘೋರಿಸುತಿಹ ಸಂಸಾರ ಸಮುದ್ರಕ್ಕೆ ಮುನಿಯು ಯತಿಶಿರೋಮಣಿಯು. ಈ ಸಂಸಾರ ಸಮುದ್ರವನ್ನೇ ಹೇಗೆ ಅಗಸ್ತ್ಯರು ಸಮುದ್ರವನ್ನೇ ಆಪೋಷ ತುಂಬಿಟ್ರಲ್ಲ, ಹಾಗೆ ಸಂಸಾರ ಸಮುದ್ರವನ್ನೇ ಅವರು ಹೋಗಲಾಡಿಸುವಂಥವರು ಯತಿ ಶಿರೋಮಣಿಗಳಾಗಿದ್ದಾರೆ ಅಂತ ಹೇಳ್ತಾ, ಚಿರಕಾಲದ ಸುಕೃತ ದೊರಕಲು ಒದಗುವುದು ಸೇವೆ ಇವರದು. ಭುವನೇಂದ್ರ ತೀರ್ಥರ ದರ್ಶನ ಮಾಡಬೇಕು, ಅವರ ಸೇವಾ ಮಾಡಬೇಕು ಅಂತಂದರೆ ತುಂಬ ಅನೇಕ ಜನ್ಮಗಳ ಪುಣ್ಯ ಇದ್ರೆ ಹೊರತು ಅದು ಸಿಗೋದಿಲ್ವಂತ ಪ್ರಾಣೇಶದಾಸರು ಹೇಳ್ತಾರೆ ನೋಡಿ. ಮರಳಿಯೊಂದು ಯೋಚಿಸದಲ್ಲದೆ ಶರಣಾಗತರಾಗಿ ಚಿಂತೆಯ ನೀಗಿ. ಆದ್ದರಿಂದ ಸಂಶಯ ಪಡಬೇಡ್ರಿ ಇವರ ಮಾಹಾತ್ಮ್ಯದಲ್ಲಿ. ಏನೇನೋ ಯೋಚನೆ ಮಾಡಿಕೊಂಡು ಏನೋ ಕುತರ್ಕಗಳನ್ನಿಟ್ಕೊಂಡು ಗುರುಗಳಿಗೆ ದೂರ ಉಳಿಬೇಡ್ರಿ. ನೀವು ಬನ್ನಿ, ಗುರುಗಳ ಸನ್ನಿಧಾನಕ್ಕೆ ಬನ್ನಿ, ಅವರ ಸೇವೆಯನ್ನು ಮಾಡಿ ಅವರಿಂದ ಕೃತಾರ್ಥರಾಗಿ ನಿಮ್ಮ ಎಲ್ಲ ಚಿಂತೆಗಳನ್ನು ಪರಿಹಾರ ಮಾಡಿಕೊಳ್ಳತಕ್ಕಂಥವರಾಗಿ. ಎರವಿಲ್ಲದೆ ದುಃಖವ ಪರಿಹರಿಸುವರು ಹತ್ತೆ ಕರೆವರು ಮತ್ತೆ ಸಿರಿ ಪೂರ್ಣಾಯು ಸುತಾದಿ ವಿಷಯಗಳ ಕೊಡುವ ದುರಿತವ ತರಿವ. ನಮಗೆ ಎಲ್ಲ ದುಃಖಗಳನ್ನು ಪರಿಹಾರ ಮಾಡತಕ್ಕಂಥವರಾಗ್ತಾರೆ. ಹತ್ತಿರ ಕರೆದು ರಕ್ಷಣೆ ಮಾಡುವಂಥವರು, ಸಂಪತ್ತು ಕೊಡುತ್ತಾರೆ, ಪೂರ್ಣವಾದ ಆಯುಷ್ಯ, ಸಂತತಿ, ಏನು ಬೇಕು ಎಲ್ಲ ಇಷ್ಟಾರ್ಥಗಳನ್ನು ಕೊಟ್ಟು ರಕ್ಷಣೆ ಮಾಡತಕ್ಕಂಥವರಾಗಿದ್ದಾರೆ. ನಮ್ಮ ದುರಿತಗಳನ್ನೆಲ್ಲ ಪರಿಹಾರ ಮಾಡುವಂಥವರಾಗಿದ್ದಾರೆ ಅಂತ ಹೇಳ್ತಾ ಕೊನೆಯ ನುಡಿಯಲ್ಲಿ ತವಕದೋಳಿವರ ಪದಾಬ್ಜವ ಸೇವಿಪ ಭತ್ತ ಜೀವನ್ಮುಕ್ತ. ಯಾರು ಇವರ ಪಾದಾರವಿಂದವನ್ನು ಭಕ್ತಿಯಿಂದ ಸೇವಾ ಮಾಡುತ್ತಾರೆ ಅವನು ಜೀವನ್ಮುಕ್ತ ಅಂತಲೇ ಲೆಕ್ಕ ಅಂತಾರೆ. ಕುವಲಯದೊಳಗಿವರಿಗೆ ಈಗಿವರಿಗೆ ಸರಿಯಾರಿಲ್ಲ ಕೇಳಿರಿ ಸೊಲ್ಲ. ಭೂಮಂಡಲದಲ್ಲಿ ಈಗ ಇವರಿಗೆ ಸಮಾನರಾದವರು ಯಾರೂ ಇಲ್ವೇ ಇಲ್ಲ. ಇಂಥ ದಿವ್ಯವಾದ ಮಾತನ್ನು ಹೇಳುತ್ತೇನೆ ಕೇಳ್ರಿ. ಅವನೀಶರು ಎಂಬ ಆಹ್ವಯ ತಿಳಿಯಲಿ ಕುಂಟೆ ಅಧಿಕರು ಉಂಟೆ. bhuvanendra ಅವರ ಹೆಸರೇ ಆ ಮಹತ್ವವನ್ನು ಸಾರ್ತಾ ಇದೆ ನೋಡಿ. ಇಡೀ ಭೂಮಿಗೆ ಭುವನಗಳಿಗೆ ಲೋಕಗಳಿಗೆ ಅಧಿಪತಿಗಳಿವರು ಅಂತ ಹೇಳಿ. ಹಾಗೆ ಇವರಿಗೆ ಎರಗದಿರೆ ಒಲಿಯನು ಶ್ರೀ ಪ್ರಾಣೇಶ ವಿಠಲನು ಲೇಷ. ಯಾರು ಭುವನೇಂದ್ರ ತೀರ್ಥರ ಪಾದಕ್ಕೆ ಎರಗುವುದಿಲ್ಲ, ಅವರಿಗೆ ತಲೆ ಬಾಗುವುದಿಲ್ಲ, ಅವರಿಗೆ ಭಗವಂತ ಸ್ವಲ್ಪನೂ ಕೂಡ ಅವರಿಗೆ ಒಲಿಯೋದಿಲ್ಲ, ಅವರ ಕಡೆ ತಿರಿಯೂ ನೋಡೋದಿಲ್ಲ ದೇವರು ಅಂತ ಅಂದುಬಿಡುತ್ತಾರೆ. ಅಂಥ ದೊಡ್ಡ ಜ್ಞಾನಿಗಳು, ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರತಕ್ಕಂಥವರು, ಮತ್ತೆ ನಮ್ಮ ಮೇಲೆ ದೇವರ ಕೃಪೆ ಆಗುವಂತೆ ಮಾಡುವಂತಹ ಗುರುಗಳು ಶ್ರೀ ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರು. ಅಂತಹ ಗುರುಗಳ ನೋಡಿರೈ ಉತ್ತಮ ವರಗಳ ಬೇಡಿರೈ ಅಂತ ಅದ್ಭುತವಾಗಿರತಕ್ಕಂಥ ಒಂದು ಕೃತಿಯನ್ನು ಶ್ರೀ ಪ್ರಾಣೇಶದಾಸರು ರಚನೆ ಮಾಡಿಕೊಟ್ಟಿದ್ದಾರೆ. ಗುರುಗಳ ಚರಮಶ್ಲೋಕವೇ ಹೇಳುವಂತೆ, ಭೂದೇವ ವಂದ್ಯ ಪಾದಾಬ್ಜಂ ಭೂತಿಮಂತಂ ಅಭೀಷ್ಟದಂ ಭೂತಲೇ ಸಾಧು ವಿಖ್ಯಾತಂ ಭುವನೇಂದ್ರ ಗುರುಂಭಜೆ. ಭೂದೇವ ವಂದ್ಯ ಪಾದಾಬ್ಜಂ, ಎಲ್ಲ ಭೂದೇವತೆಗಳು ಭೂಸುರರು ಎಲ್ಲರಿಂದಲೂ ಕೂಡ ವಂದ್ಯವಾಗುವಂತಹ ಅಂದರೆ ನಮಸ್ಕರಿಸಲ್ಪಡುವ ಪಾದಕಮಲಗಳನ್ನು ಹೊಂದಿದ್ದಾರೆ. ಭೂತಿಮಂತಂ ವಿಶೇಷವಾದ ಭೂತಿ, ಭೂತಿ ಅಂದರೆ ಒಂದರ್ಥ ಐಶ್ವರ್ಯ, ಭೂತಿ ಅಂದರೆ ಭಗವಂತ, ಭೂತಿ ಅಂದರೆ ಲಕ್ಷ್ಮೀದೇವಿ, ಅನೇಕ ಅರ್ಥಗಳಿದೆ. ಭೂತಿ ಅಂದರೆ ಸಂಪತ್ತು, ಅದು ಅಧ್ಯಾತ್ಮದ ಸಂಪತ್ತಾಗಿರಬಹುದು, ಲೌಕಿಕ ಸಂಪತ್ತಾಗಿರಬಹುದು. ಭೂತಿಮಂತಂ ಎಲ್ಲ ಬಗೆಯ ಭೂತಿ ಇವರಲ್ಲಿ ಇದೆ. ಭಗವಂತನ ದಿವ್ಯವಾದ ಸನ್ನಿಧಾನಕ್ಕೆ ಇವರು ಪಾತ್ರರಾಗಿದ್ದಾರೆ. ಅಭೀಷ್ಟದಂ ಎಲ್ಲ ಅಭೀಷ್ಟಗಳನ್ನು ಕೊಡುವಂಥವರು. ಭೂತಳೇ ಸಾಧು ವಿಖ್ಯಾತಂ ಭೂಮಂಡಲದಲ್ಲಿ ಚೆನ್ನಾಗಿ ಪ್ರಸಿದ್ಧರಾಗಿರತಕ್ಕಂಥವರು. ಅಂತಹ ಭುವನೇಂದ್ರ ಗುರುಂಭಜೆ, ಅಂತಹ ಭುವನೇಂದ್ರ ತೀರ್ಥರನ್ನು ನಾನು ಸೇವಿಸ್ತೇನೆ ಅಂತ ವಿಶೇಷವಾಗಿ ಅವರ ಚರಮಶ್ಲೋಕವೇ ತಿಳಿಸಿಕೊಡ್ತಾ ಇದೆ. ಹೀಗೆ ಅಂತಹ ದೊಡ್ಡ ಜ್ಞಾನಿಗಳು ಶ್ರೀ ಭುವನೇಂದ್ರ ತೀರ್ಥರು. ಅವರು ವೈಶಾಖ ಬಹುಳ ಸಪ್ತಮಿಯಂದು ವೃಂದಾವನಸ್ಥರಾಗ್ತಾರೆ. ಮುಂದೆ ಅವರ ನಂತರದಲ್ಲಿ ಮತ್ತೆ ಸುಬೋಧೇಂದ್ರ ತೀರ್ಥರು ಅನ್ನುವಂಥವರು ಮುಂದೆ ಆ ಪೀಠದಲ್ಲಿ ಬರುವಂಥವರಾಗ್ತಾರೆ. ಈ ಪ್ರಕಾರ ಇಂತಹ ಶ್ರೀ ಭುವನೇಂದ್ರ ತೀರ್ಥರ ಆರಾಧನೆ ವೈಶಾಖ ಬಹುಳ ಸಪ್ತಮಿ ಪ್ರಯುಕ್ತ ಅವರ ಗುರುಗಳ ಕಿಂಚಿತ್ ಒಂದು ಸ್ಮರಣೆಯನ್ನು ಒಂದು ಜ್ಞಾನವಾಹಿನಿಯ ಮಾಧ್ಯಮದಲ್ಲಿ ಒಂದು ಶ್ರೀ ಹರಿವಾಯು ಗುರುಗಳು ಏನು ನಮ್ಮಲ್ಲಿ ನಿಂತು ನಡೆಸಿದ್ದಾರೆ, ಎಲ್ಲ ಪುಣ್ಯವನ್ನು ಗುರುಗಳ ಅಂತರ್ಯಾಮಿ ಆಗಿರತಕ್ಕಂಥ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಸೀತಾಪತಿ ಶ್ರೀ ಮೂಲ ರಾಮಚಂದ್ರ ದೇವರ ಪಾದಕಮಲಗಳಲ್ಲಿ ಸಮರ್ಪಣೆಯನ್ನು ಮಾಡುತ್ತಾ ಎಲ್ಲ ಶ್ರೋತೃಗಳಿಗೂ ಕೂಡ ಗುರುಗಳ ಅನುಗ್ರಹವಾಗಲಿ, ಎಲ್ಲರಿಗೂ ಸಮಸ್ತ ಸನ್ಮಂಗಳವನ್ನು ಗುರುಗಳುಂಟು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ ಗುರುಗಳ ಸ್ಮರಣೆ ಮಾಡುವಂತಹ ಒಂದು ಅವಕಾಶವನ್ನು ಕೊಟ್ಟದ್ದಕ್ಕೆ ಜ್ಞಾನವಾಹಿನಿಯವರಿಗೂ ನನ್ನ ಒಂದು ಕೃತಜ್ಞತೆಗಳನ್ನು ತಿಳಿಸ್ತಾ ಎರಡು ಮಾತುಗಳನ್ನು ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣ.